ಅವನ ನಾಯಿ ಹುಟ್ಟಿದ್ದ ಅಲ್ರಿ. ಈ ಪ್ಯಾಂಟು ಶರ್ಟು ಹಾಕೊಂಡ್ ಮೊಸರು ಮಾರಕ್ ಹೋಗ್ ಮಗಳ, ಹುಡುಗರು ನಿನ್ ಗುರ್ತನೆ ಹಿಡಂಗಿಲ್ಲ ಅಂತ ಹೇಳ್ದ ನಮ್ಮಪ್ಪ, ದೊಡ್ಡ ಮುಂಡೆ ಮಗ. ಈ ಪ್ಯಾಂಟು ಶರ್ಟು ಹಾಕೊಂಡ್ ಹೋಗಿನ್ರಿ, ಮೈಯಾಗ ಒಂಥರ ಗುಳು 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 ಅನ್ನಕತ್ತೈತಿ. ಅದಲ್ದೆ ಈ ಪ್ಯಾಂಟು ಶರ್ಟು ನೋಡಿ ನಾಯಿ ನನ್ನ ನೋಡಿ ಬೊಗಳದೆ ಬೊಗಳದು, ನಾನ್ ತಟ್ಟಿ ತೆಳಗ್ ಬಿದ್ದು ಬಿಟ್ಟೆ. ನನ್ನ ಮೊಸರಿನ ಗಡಿಗೆ ಒಡೆದು ದಾರೋದಿಕ್ಕಾಗಿ ಮೂರ ಬಿಟ್ಟಾಗಿ ಹೋಯ್ತು. ಅಂದಾಗ ಅನುಕೂಲ ಹೊಂಟಾನ ಬರ್ಲಿ, ಹೆಂಗಾರ ಮಾಡಿ ಗಂಡಸ್ರ ವೇಷ ಹಾಕಿ ಮಗನ ಮೇಲೆ ನೂರು ರೂಪಾಯಿ ತೆಗಿತೀನಿ.
ಗಡಿಗೆ ಜ್ವಾಕಿ ತಂಗಿ, ಬ್ರಹ್ಮ ಕೊಟ್ಟ ಗಡಿಗೆ ಜ್ವಾಕಿ ತಂಗಿ, ಗಡಿಗೆ ಜ್ವಾಕಿ ತಂಗಿ, ಬ್ರಹ್ಮ ಕೊಟ್ಟ ಗಡಿಗೆ ಜ್ವಾಕಿ ತಂಗಿ, ಹುಮ್ಮಸದಿಂದ ಕೊಂಡಿ ತಂಗಿ ತೆಗೆದ ನನಗಿಂಡಿ. ಎಷ್ಟು ಸಲ ಹೇಳಿ ನಿನಗ ಹೇಳದು ಮುಗದೈತಿ, ಒಂದು ದಿವಸ ತಿಂತಿ ತಿಂದ ಮೇಲೆ ಬುದ್ಧಿ ನಿನಗೆ ಬರುತ್ತೈತಿ. ಗಡಿಗೆ ಜ್ವಾಕಿ ತಂಗಿ, ಬ್ರಹ್ಮ ಕೊಟ್ಟ ಗಡಿಗೆ ಜ್ವಾಕಿ.
ಏ ಅನುಕೂಲ, ಸಿನಿಮಾ ಥಿಯೇಟರ್ದಾಗ ಬೀಡಿ ಸೇತೇನ್ಲಿ?
ಯಾವ್ಲೇವ
ಸಿನಿಮಾ ಥಿಯೇಟರ್ದಾಗ
ಸಿನಿಮಾ ಥಿಯೇಟರ್ದಾಗ ಸೇರ್ಲಿಕ್ಕೆ ನಿಮ್ಮ ಮಾಯಿ ಗುಡಿಸಾಗ ಮಂದ ಸೇರಂದ್ರೆ ದರಿದ್ರ ಮುಂಡೆ ಮಗನು.
ಅಲ್ಲಿ ಬೋರ್ಡ್ ಏನಂತ ಬರ್ದಾರ?
ಏನ್ಲೇದ
ಧೂಮಪಾನ ನಿಷೇಧಿಸಲಾಗಿದೆ ಅಂತ ಬರೆದೈತಿ.
ಕುರ್ಸಾಲೆ, ನಾ ಏನು ಪಿಕ್ಚರ್ ನೋಡ್ಲಾಕ ಹೋಗಿನಿ, ಏನು ಬೋರ್ಡ್ ಓದಕ್ ಹೋಗಿನೋ ದರಿದ್ರ ಮುಂಡೆ ಮಗನ.
ಬಹಳ ತಪ್ಪಾಗುತ್ತಾ ಒಗಿ ಬಿಟ್ಟಿನಿ ಥಿಯೇಟರ್ದಾಗ, ಅದಕ್ಕ ಹಂಡ್ರೆಡ್ ರುಪೀಸ್ ಕೊಡು.
ಹೌದು ಮಗನ, ಇದ್ದಿದ್ದೊಂದು ಹಣ್ಣು ಅಂಡರ್ ಬಟ್ಟು ಕೊಟ್ಟು ನಾ ಹೆಂಗ ಹೋಗ್ಲಿ ನಮ್ಮ ಮಗನ?
ಏ ತರ್ಲೆ.
ಯಾವ್ದ ಹೋಗ್ಲೇ ಅವ ಆಟ ಹಚ್ಚಿದೆ ಕುರ್ಸಾಲೆ. ಯಾರು ಗೊತ್ತಿಲ್ಲ ನಾ ಯಾರು ಗೊತ್ತಿಲ್ಲ ಮಗನ?
ಏ ಏ ಮಗ್ನ,
ನೀರ್ ಹಾಕಿ ಇಟ್ಟದ ಎರಡು ಜಿಗಿದು ಜಿಗಿದು ಮಾತಾಡ್ತೀವ ಮಗನ.
ಏಯ್ ಲೋಫರ್ ನನ್ ಮಗನೇ, ಇಲ್ಲಿ ಮನುಷ್ಯರು ನಿಂತಾರ ಕಣ್ಣಿಗಿನ ಕಾಣ್ತಾವೇನಿಲ್ಲ.
ನಾ ಡಾಂಬರ್ ಡಬ್ಬಿ ನಿಂದಿರ್ಸ ರೋಡಿನ ಮಗ್ಗಲಾಗ ಅಂತ ತಿಳಿದಿದ್ದೀರ ಸರ್. ಯಾರೇ
ಏಯ್ ಏನು ಅದು ಜಗಳ? ಹ
ಬಹುವಚನ ಕೊಟ್ಟು ಮಾತಾಡ್ಲೆ ಮಗನ. ನಾ ಯಾರದನ್ನ ಗೊತ್ತದಿಲ್ಲ?
ಯಾರು?
ಈ ಊರ್ ಮಾಲಿ ಗೌಡ್ರ ಮನಿ ಆಳಮಗ ಇದ್ದಿನ್ನ, ಗೌಡ್ರು ಗೌಡ್ರ ಆಳಮಗ ಇದ್ದೀನಿ.
ಗೌಡ? ಅಯ್ಯ ಸರಿ, ಏನದು ಗಲಾಟೆ?
ನೀವು ಕೇಳ್ತಾ ಇರೋದು ಗಲಾಟೆ ಸರ.
ಹಾ
ಎಂದಿಂದ ನಮ್ಮ ದೋಸ್ತರು ಒತ್ತಾಯ ಮಾಡಿದ್ರು ಸರ್ ಅಂತಂದ್ರೆ ನಾನು ಅವ್ರು ಕೂಡ ನಾವು ಹೋದೆ ಹೋದೆ ಪಿಕ್ಚರ್ ಬಹಳ ಚಂದ ಇತ್ರಿ, ಚಲೋ ಇತ್ರಿ ಪಿಕ್ಚರ್.
ಹಾ ಹ್ಮ್ ಪಿಕ್ಚರ್ ಹೆಸರೇನು?
ಪಿಕ್ಚರ್ ಹೆಸರ್ರಿ ಅಂದರ್ ಗಯಾ ತೋ ಅಮ್ಮ, ಬಾಹರ್ ಗಯಾ ತೋ ಬಾಬಾ.
ಹ್ಮ್ ಏ ಏನದು?
ಗೊತ್ತಾಗ್ಲಿಲ್ಲ?
ಹ್ಮ್ ಹ್ಮ್
ಅಂದ್ರಗಯಾತೋ ಅಮ್ಮ, ಬಾರ್ಗಯಾತೋ ಬಾಬಾ.
ಹ್ಮ್
ತಿಳಿದವ್ರಿಗೆ ತಿಳಿತದೆ ಸರ್. ಅದು ಅಂದ್ರಗಾಯ್ತು ಅಮ್ಮ, ಬಾರ್ಗಾಯ್ತು ಬಾಬಾ ಅಂದ್ರೆ ಮನೆಗಿದ್ರೆ ಅವನ ಕಿರಿಕಿರಿ, ಹೊರಗೆ ಹೋದ್ರೆ ಅಪ್ಪನ ಕಾಟ ನನಗೆ ಅಂದಂಗದು.
ಹ್ಮ್ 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 ಇಷ್ಟೇನಾ?
ಇಷ್ಟೇ, ಏನು ದೊಡ್ಡದಲ್ಲ ಅದು.
ಸರಿ.
ಹೊರಗೆ ಹೋದ್ರೆ ಅಪ್ಪ ಕಾಯ್ತಾನ, ಮನೆಗಿದ್ರೆ ಅವು ಕಾಯ್ತಾಳ ಅಂದಂಗ ಅರ್ಥ. ಆ ಪಿಕ್ಚರ್ದಾಗ ಎಲ್ಲರೂ ಹೋಗಿ ಏನ್ ಮಾಡಿದ್ರೆ ಕುಂತ್ರಿ ಸರ್.
ಹಾ
ಆ ಪಿಕ್ಚರ್ದಾಗ ಬೆಲೆನ ಬಂದು ಏನ್ ಮಾಡ್ದ, ಸಿಗರೇಟ್ ಹಚ್ಚದ.
ಹ್ಮ್
ಮುಟ್ಟಳ್ಳನ ಮಗನ ಕಾಲೋನಿ ಪರ್ದ ಮ್ಯಾಗ ನಿಂತು ಸಿಗರೇಟ್ ಹಚ್ಚಕತ್ತಿದಿ, ಎಲ್ಲಿ ನೋಡು ನಾ ಗಂಡ ಗಂಡ ಮಗ ಗಣೇಶ್ ಬೀಡಿ ಹಚ್ತೀನಿ ಅಂತೇಳಿ ಅಷ್ಟೇ ಬೆಂಕಿ ಹಚ್ಚಿ ಸೇದಿದೆ.
ಹಾ
ಎಲ್ಲರೂ ಹೋಗಿ ಮ್ಯಾಗ ಬಿಟ್ರೆ ನಾ ಏನ್ ಮಾಡೀನಿ ಸರ್ ಗೊತ್ತಾ?
ಏನ್ ಮಾಡಿ?
ನಾ ಕುಂತು ಕುರ್ಚು ಬುಡಕು ಹೋಗಿ ನಾ ಬಿಟ್ಟಿನ್ರಿ.
ಹ್ಮ್
ಅಷ್ಟಕ್ಕೆ ಅವ ಗೇಟ್ ಬಾಗಲ ಕಾಯಂ ಏನಂತ ಗೊತ್ತೇನು?
ಹಾ
ಅಂಡರ್ಬಟ್ ಕೊಡು, ಅಂಡರ್ಬಟ್ ಕೊಡು ಅಂತ ದರಿದ್ರ ಮುಂಡೆ ಮಗ.
ಏಯ್
ಸರ್ ಅವನಿಗೆ ಮಾರ ಮರ್ಯಾದೆ ಏನಾರ ಐತಿಲ್ರಿ ಅವನಿಗೆ?
ಹಾ
ಇದ್ದಿದ್ದು ಅಂಡರ್ಬಟ್ ಕೊಟ್ರೆ ನಾ ಹೆಂಗ್ ಬರ್ರಿ, ಜೋಕ್ ಮಾರು ಬಂದಂಗ ಬರ್ಬೇಕನು.
ಏಯ್ ಅದು ಕೇಳಿದ್ದು ಇಂಗ್ಲಿಷ್ದಾಗ ರೊಕ್ಕ ಕೊಡು ಅಂತ ಅರ್ಥ.
ಇಂಗ್ಲೀಷ್ದಾಗ ರೊಕ್ಕ ಕೊಡು ಅಂತ ಕೇಳ್ಬೇಕು ನನಗವ.
ಹ್ಮ್
ಇಂಗ್ಲೀಷ್ದಾಗ ಅಂದ್ರೆ
ಅದೇ. ಏಯ್ ಹಾ ಅದನ್ನ ಅಂತಾರ.
ಹಂಡ್ರೆಡ್ ಅಂತಾರನ್ರಿ. ಲೇ ಅದು ಹೋಗ್ಲಿ ಬಿಡು.
ಹ್ಮ್
ಇಷ್ಟೆಲ್ಲ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಕೇಳಕ್ ನೀ ಯಾವ
ನಾ ಈ ಊರಿಗೆ ಹೊಸದಾಗಿ ಸಾಹೇಬ್ರಾಗ್ ಬಂದಿನಿ.
ಯಾ ಸಾಹೇಬಾಗಿ ಬಂದಿದಿ?
ನಾನ ಏಯ್ ಸಿಗರೇಟ್ ಸೇದರ್ ಮ್ಯಾಗ, ಬೀಡಿ ಸೇದರ್ ಮ್ಯಾಗ, ಮಟ್ಗಾಡೋರ್ ಮ್ಯಾಗ, ಗುಟ್ಕ ತಿನ್ನೋರ್ ಮ್ಯಾಗ, ಆ ಸರಿ ಅದು ಕುಡಿತಾರಲ್ಲ ಅದ್ರ ಮ್ಯಾಗ ಅವ್ರ ಮ್ಯಾಗೆ ನನ್ ದೊಡ್ಡ ಸಾಹೇಬ್ರು.
ಕುರಿ ಜೀಬಿ ಹಾಕಕ್ಕ? ಹ್ಮ್ ಹ್ಮ್
ಏನಾಯ್ತು?
ಏನಿಲ್ರಿ, ಏನು ಇಲ್ರಿ, ಏನು ಇಲ್ರಿ, ಏನು ಇಲ್ರಿ, ಏನು ಇಲ್ರಿ, ಏನಿಲ್ರಿ, ಏನಿಲ್ರಿ, ಏನಿಲ್ರಿ.
ಹ ಏ ಹಂಗ್ಯಾಕ್ ಮಾಡ್ತೀವ? ಹ ಅದಕ್ಕೆ ಅವ್ರಿಗೆಲ್ಲ ಒದ್ದು ಒದ್ದು ವಿನ್ಕೋರಿ ಮಾಡಿ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತೀನಿ ಮಗ್ನ.
ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತೀರೇನ್ರಿ ಸರ?
ಹ್ಮ್
ಸರ
ಹಾ
ಈಗ ಅಂದ್ರ ಅದಕ್ಕೆಲ್ಲ ನೀವು ಏನ್ ಕೇಳ್ತೀರಿ?
ಹಾ ಅದಕ್ಕ ಈಗ ಸಿಗರೇಟ್ ಸೇದಿಯಲ್ಲ, ಮೇಲಾಗಿ ಶರೀನು ಕುಡ್ದಿ, ಅದೆಲ್ಲ ದೊಡ್ಡ ತಪ್ಪಾಗೈತಿ.
ಏನ್ ಕೇಳ್ತೀರಿ ಅದಕ್ಕೆಲ್ಲ? ಹ್ಮ್ ಹ್ಮ್ ಹಾ
ಸಟ್ನೆಸಿ ನೂರು ರೂಪಾಯಿ ಕೊಡು, ನಿನ್ ತಪ್ಪೆಲ್ಲ ಇಲ್ಲೇ ಮಾಫಿ ಮಾಡ್ಬಿಡ್ತೀನಿ.
ನೂರು ರೂಪಾಯಿ ಕೊಟ್ರೆ ಮಾಫಿಯಾ.
ಹಾ ಮಾಫ್.
ಅದೇ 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 ಸರ,
ಹ್ಮ್
ನನ್ನ ಹತ್ರ ಇದ್ವಿ ಸರ, ಸುಳ್ಳು ಯಾಕೆ ಕೇಳಬೇಕು?
ಹ್ಮ್
ಪಾಪ ಯಾರೋ ಪ್ರೀತಿಯಿಂದ ಕಾಣಿಕೆ ಎರಡ್ ನೂರ ಐವತ್ತು ರೂಪಾಯಿ ಕೊಟ್ಟಿದ್ರಿ, ತಾನ ಗುದ್ದಾಡಿದ್ರ. ಅದ್ರಾಗ ಎರಡ್ ನೂರು ರೂಪಾಯಿ ನಮ್ಮ ಸುಸ್ಲಾ ಕೊಟ್ಟಿನ್ರಿ.
ಸುಸ್ಲಾ?
ಹ್ಮ್ ಸುಸ್ಲಾ ಅಂದ್ರೆ ಈ ಊರಾಗ ಒಂದು ಹುಡುಗಿ ಅದ್ರಿ, ಹುಡುಗಿ ಹೆಸರು ಸುಸ್ಲಾಬಾಯಿ ಅಂತ್ರಿ.
ಯಾರ್ ಸುಸ್ಲಾ? ಸುಸ್ಲಾಬಾಯಿ.
ನಾನು ಪ್ರೀತಿ ಮಾಡುವ ಹುಡುಗಿ.
ಹೌದೇನು?
ಹ್ಮ್
ಸರಿ ತಾರೊಕ್ಕತ.
ಐವತ್ತು ಅದಾವ ನೋಡ್ರಿ ಸರ್.
ಸರಿ ಅಷ್ಟೇ ತಾ. ಕೊಡು ಕೊಡು ಬಿಡು ಬಿಡು ತಾ ತಾ ತಾ, ಕೊಡು ಕೊಡು ಬಿಡು ಬಿಡು ತಾ ತಾ ತಾ.
ಏಳು ತಿನ್ನ ಕೈಯಾಗ ತಾಳಿ ತಾಳಿ, ಏಳು ತಿನ್ನ ಕೈ ಯಾವ Twenty nine. ಯವ್ವಾ ಸರ, ಇರಕ್ ಐವತ್ತು ಅದಾವ್ರಿ.
ಹ್ಮ್
ಬೆಳಿಗ್ಗೆ ಇದ್ದಿಲ್ಲ ಹೋಟೆಲ್ದಾಗ ನಾಷ್ಟಾರ ಮಾಡಿ ಹೋಗ್ತೀನಿ.
ಏಯ್
ಮೂವತ್ತು ನೀವು ಇಟ್ಕೊಡ್ರಿ, ಇಪ್ಪತ್ತರ ಕೊಡ್ರಿ.
ಏಯ್ ಕೊಡ ಕೊಡು ಕೊಡ. ಸರಿ, ನಾ ಹೋಗ್ ಬರ್ತೀನಿ.
ಸರ್, ನಿಮ್ ಊರ್ ಯಾವ್ದ್ರಿ?
ಹಾ, ನನ್ನೂರ್ ತಗೊಂಡ್ ನೀ ಏನ್ ಮಾಡವ?
ಸೀದಾ ಹೇಳ್ತೇ ರೊಕ್ಕ ಐವತ್ತು ವಾಸ್ ವಾಪಸ್ ಕಸ್ಕೊಳ್ಳಿ. ನಮಗೆ ಯಾರು ಕುಸ್ತಿ ಬಿದ್ದು ತೆಳಗರ ಬಿಳ್ಳಿ ಮ್ಯಾಗರ ಬಿಡ್ ರೊಕ್ಕ ತಗೊಳ್ಳವನ.
ಸರಿ, ನನ್ನೂರು ಕೈ ಮುರಿ.
ಊರ ಹೆಸರು ಹೇಳಬೇಕು ಸೀದಾ. ಊರ್ ಕೈಮುರಿ, ತಾಲೂಕ ಯವ್ವ, ಜಿಲ್ಲಾ
ಹಾ, ಕಾಲು ಮುರಿ. ಕೇಳ್ದನ ಬಾಯ್ದಾಗ ಬತ್ತೀಸ್ ಹಾಲು ಮುರಿ.
ಆಲಾಲ. ಊರು ಕೈಮುರಿ, ತಾಲೂಕು ಕಾಲಮುರಿ, ಜಿಲ್ಲಾ ಹಲಮುರಿ. ಇನ್ನ ಸ್ವಲ್ಪ ಹೊತ್ತು ನಾ ಅಲ್ಲಿ ನಿಂತ್ರೆ ನಾ ಎಲ್ಲಿ ನಿಂತ್ರೆ ನನ್ನ ಸೊಂಟ ಮುರಿ.
ಸರಿ, ನಾನು ಹೋಗ್ ಬರ್ತೀನಿ.
ಸರ, ನಿಮ್ಮ ಅಪ್ಪನ ಹೆಸರೇನ್ರಿ?
ಆ
ನಿಮ್ಮ ಅಪ್ಪನ ಹೆಸರೇನ್ರಿ?
ನಮ್ಮ ಅಪ್ಪನ ಹೆಸರು ಗಿಡಗಂಟೆಪ್ಪ.
ಗಿಡಗಂಟೆಪ್ಪ. ಅವನ ಕಂಟೆ ಹುಟ್ಟ್ಯಾನ ಏನ ಸರ್ಕಾರಿ ಶಾಲೆಯಾಗ ಹುಟ್ಟ್ಯಾನ?
ಅವ ಎಲ್ಲಾರು ಹುಟ್ಲು, ನಿನ್ಗೆ ಯಾಕ್ ಬೇಕು
ಏನ ಅಗಿಗಿಗಿ ಊರಾಗ ಹೋದ್ರೆ ನನ್ನ ಕಳವಿ ಗದ್ದೆಗೆ ಹುಟ್ಟ್ಯಾನ ನನ್ನ ಮಗ.
ಹೇಳ.
ಹ್ಮ್, ಇರ್ಲಿ, ಎಲ್ಲ ಗೊತ್ತಾಯ್ತಲ್ರಿ.
ಹಾ, ನನ್ನ ಹೆಸರು ಸೂಸಪ್ಪ.
ನಿಮ್ಮ ಹೆಸರೇನ್ರಿ? ಹ್ಮ್, ಹೂಸಪ್ಪ. ಹೂಸ್ ಬಿಟ್ಟಪ್ಪ,
ಏಯ್ ಮಗನ ಸೀದಾ ಮಾತಾಡು, ಸೂಸಪ್ಪ ಅಂದೆ.
ಸೂಸಪ್ಪ. ಓ ಸರ, ನಿಮಗೆ ಇಟ್ಕೊಳಕ್ ಗಂಡಸ್ರ ಹೆಸರು ಸಿಗ್ಲಿಲ್ಲೇನು?
ಹಾ ಏ ಯಾಕೋ ನೋಡು, ನಾವ್ ಗಂಡ ಮಕ್ಳ ಹೆಸರ ಇಟ್ಕೋತೀವಿ, ಹೆಣ್ ಮಕ್ಳ ಹೆಸರ ಇಟ್ಕೋತೀವಿ, ನಮ್ ಇಷ್ಟ.
ಹೆಂಗಸ್ರದಾಗಿ ಇಟ್ಕೊಂಡ್ರಿ?
ನಿನ್ಗೆ ಯಾಕೋ ಕಷ್ಟ?
ಯಾವ್ದಾರ ಪ್ರಾಣಿದರ ಇಟ್ಕೋರಿ.
ಏ ಏನದು?
ಗಜ ಅಂತ ಇಟ್ಕೋರಿ, ನಾನು ಬೇಡ ಅಂತ.
ಏ ಏನು ಏನದು?
ಗಜ ಗಜ ಆನೆ
ಏ ಏನದು?
ಆನೆ ಅಂತ ಹೇಳಿಲ್ಲ, ಗಜ ಅಂತ. ಅದನ್ನು ಗೊತ್ತಾಗಲ್ಲ. ಇಟ್ಟು ತಡ್ರಿದ್ರಿ ಎಷ್ಟು ದಿವಸ ಆಯ್ತು ಸರ. ಬಂದಷ್ಟು ತಾತ ಬರೀ ಹಿಂದಿಂದೆ ಕೊಡ್ತೀರಿ, ಸ್ವಲ್ಪ ಮುಂದಿನ ಕೊಡ್ರಿ ಸರ. ಮುಂದಿನ ಮುಖ ದರ್ಶನ
ತೋರ್ಸಂಗಿಲ್ಲ,
ಯಾಕ?
ತೋರ್ಸಂಗಿಲ್ಲ ಅಂದ್ರೆ ತೋರ್ಸಂಗಿಲ್ಲ.
ಎದಕ್ಕೆ ತೋರ್ಸಂಗಿಲ್ಲ? ಪುಕ್ಕಡೆ ತೋರಿಸ್ತೀಯಪ್ಪ, ಐವತ್ತು ರೂಪಾಯಿ ತಗೊಂಡಿ.
ಸರಿ, ಇವತ್ತು ನನ್ನ ಹೆಸರು ಮೇಲೆ ಗಾತ್ವರ ಐತಿ, ಅದಕ್ಕೆ ನನ್ನ ಮುಖ ಯಾರಿಗ್ ತೋರ್ಸಂಗಿಲ್ಲ.
ಇರ್ಲಿ, ಇವ್ಯಾಕೆ ಬಿಟ್ರಿ ಇಷ್ಟು ಉದ್ದ ಹಿಂದೆ?
ಏ ಬಿಡ್ತು ಅನ್ನು, ಅವೆಲ್ಲ ಅನ್ಬಾರ್ದು. ಅಯ್ಯೋ ಜೋಳ ಅದಾವ, ಜವಳ ಜವಳ ಅದಾವ.
ಆ ಬೆಳೆ ಕರಿತೆ ಬೆಳೆ ಕರಿತೆ ಯಾಕ್ರಿ ಸಾವಿರ ಹಿಂಗೆ ಬಾಳ ಆಗತ್ರಿ? ಇವು ಜವಳದವೇನ್ರಿ?
ಹಾ, ಯಾಕಂದ್ರೆ ನಮ್ಮ ಅವ್ಗ ಮಕ್ಕಳಾಗಿದ್ದಿಲ್ಲ.
ಯಾಕೆ ನಿಮ್ಮ ಅಪ್ಪ ಇದ್ದಿಲ್ಲ?
ನಮ್ಮ ಅಪ್ಪ ಇದ್ರು ಕೂಡ ನಮ್ಮ ಅವ್ವ ಮಕ್ಕಳಾಗಿಲ್ಲ.
ಹಂಗಂಗ ಆಗ್ಲಿಲ್ಲ. ಹಾ, ಆಗ್ಲಿಲ್ಲ ಆಗ್ಲಿಲ್ಲ. ಹಾ ಹ್ಞೂ ಹ್ಞೂ ಮುಂದೆ ಮಾತಾಡ. ಹ್ಮ್
ಅದಕ್ಕೆ ತಿರುಪತಿಗೆ ಹರಕೆ ಹೊತ್ಕೊಂಡಾರ.
ಹಾ ಹಾ
ನನ್ ಗಂಡ್ ಮಗ ಹುಟ್ಟಿದ್ರೆ ಇಪ್ಪತ್ತಾರು ವರ್ಷ ಆದ್ಮೇಲೆ ಅಲ್ಲಿಗೆ ಬರ್ತೀನಿ ಅಂದ ನಮ್ಮಪ್ಪ. ಅದಕ್ಕೆ ಅಲ್ಲಿ ಹೋಗಿಲ್ಲ, ಇನ್ನ ಹೋಗಿ ಜವಳ ತೆಗೆದುಕೊಂಡ್ ಬರ್ಬೇಕು.
ಅಂದ್ರೆ ಒಟ್ ಒಟ್ಟು ನಿಮಗೆ ದೇವರಿಗೆ ಬಿಟ್ಟಾರ ಅಂದ್ ನಿಮಗೆ ಎಂತ
ಹಾ, ನನ್ನ ವಯಸ್ಸು ಇನ್ನ ಸಮೀಪ ಬಂದಾವ್ ಬಂದಾವ್ ಬಂದಾವ್.
ನಿಮಗೆ ಎಂತ ಕಡಿತಾರ?
ಏಯ್, ನಂಗೆ ಯಾಕೋ ಕಡಿತಾರ? ಕಡಿಯಂಗಿಲ್ಲ ಮಗನ, ನಾನೇನ್ ಕೋಣ ಮಾಡಿ ಏನ್ ಕುರಿ ಮಾಡಿಯ? ಅಲ್ಲಿ ಹೋಗಿ ಗುಂಡ್ ಹೊಡಿಸ್ತಾರಷ್ಟೇ.
ಹಿಂಗ್ರಿ? ಇಲ್ಲ ದೇವ್ರಿಗೆ ಬಿಟ್ರಲ್ಲ ಕಡಿತಾರಲ್ಲ, ಅದಕ್ಕೆ ನಾ ಅಂದೆ.
ಇಲ್ಲ, ಹೋಗ್ ಬರ್ತೀನಿ.
ಸರ ಮುಸುಡಿ ತೋರ್ಸ್ರಿ.
ಇಲ್ಲ, ತೋರ್ಸಂಗಿಲ್ಲ.
ಏ ತೋರ್ಸ್ಬೇಕ್
ತೋರ್ಸಂಗಿಲ್ಲ ಅಂದ್ರೆ ತೋರ್ಸಂಗಿಲ್ಲ ಅನುಕೂಲ.
ಅನುಕೂಲ. ಇದು ಡಬ್ಬಿ ನಮ್ದು ಇದಂಗ ಕಾಣ್ತೈತಿ. ಸರ ತಿರುಗ್ರಿ. ಅವಿ
ಅನುಕೂಲ ಹಿಂಗ್ಯಾಕ್ ಮಾಡ್ತಾವ ಹುಚ್ಚಿದ್ದಂಗ?
ಅವಿ ಕೊಡವಿ.
ಇಲ್ಲವಿ, ಯಾಕಂದ್ರೆ ನಾಳೆಗೆ ನಾವಿಬ್ರು ಮದುವೆ ಆಗೋರು.
ಹ್ಮ್
ನಿನ್ನ ಹತ್ರ ಇದ್ರ ಅಷ್ಟ, ನನ್ನ ಹತ್ರ ಇದ್ರ ಅಷ್ಟ. ಇರ್ಲಿ ತಗೋ.
ಬರ ಬರಬ್ಬರ ನಿಮ್ಮಪ್ಪ ಕಂಟೆಪ್ಪ ಹುಟ್ಟಿದ ಮಾತಾಡಿದನು.
ಹಾ ಮತ್ತೆ ಹ್ಮ್ ಹ್ಮ್
ನಿನ್ನ ಹತ್ರ ಇದ್ರೆ ಅಷ್ಟೇ, ನನ್ನ ಹತ್ರ ಇದ್ರೆ ಅಷ್ಟೇ. ಆ ಕೊಡು, ನಿನ್ನ ಮುಂದೆ ರೊಕ್ಕ ಲೆಕ್ಕ ಹಾಕಿ ನಿನ್ನ ತಗೋತಾ ಇಲ್ಲಿ.
ಹೌದು.
ನೀ ಎಷ್ಟು ಶಾಣೆ ಇದ್ದೆ?
ಏ, ಹಿಂಗ್ ಮಾಡಿದ್ರೆ ನಾಳೆ ಮದುವೆ ಮಾಡ್ಕೊಂಡು ಹೆಂಗಿರ್ಬೇಕು ನಿನ್ನ ಹತ್ರ?
ಮನಸ್ಸಿದ್ರೆ ಇರಲ್ಲ ಅಂದ್ರಲ್ಲ, ಜಮಾನೇನೆ ಹಂಗದ. ಬಾಯ್.
ಏನು
ನಿಮ್ಮ ಬರಗತನ ದೊಡ್ಡ ಸಾಹೇಬ್ ಅದನ, ಹೊಲ ಮನೆ ಕೊಡೋ ಸಾಹೇಬ್ ಅದನ ಅಂತ ಅದೊಂದು. ಇನ್ನೊಂದು ಏನದು ಇನ್ನೊಂದು ಏನದ ಗೊತ್ತಾ? ನೀ ಇರ್ಲಾರ್ದ ನಿಮ್ಮ ಅಪ್ಪಗೆ ತಲೆ ಕೆಟ್ಟದ ಹುಚ್ಚಾಗ್ಯದ. ಪುರ ಹುಚ್ಚಾಗಿನವ ಮಗಳೇ ಯವ್ವ ಅನ್ಕೋತ ಬರ್ತಾನ, ಕೈಯ ಕೈ ಕೂಡಿಸ್ತಾನ, ಮುಗಿದೋಯ್ತು. ಹ್ಮ್ ಆಮೇಲೆ ಸಿಗ್ನಲ್ ಬಿಡ್ಬೇಕ.
ಚಿನ್ನ ಬಾಳಲ್ಲಿ ಈ ರಾತ್ರಿ ಬರದು ಇಲ್ಲೆಂದು. ಯಪ್ಪು, ಏ ತಮ್ಮ, ಯಾರು ಶಿವ ಹಿಂಗ್ಯಾಕ ನಿಂತಿರೋಪ? ನಿಮ್ಮ ಟುಸ್ಸು.
ಅಥವಾ
ಏ ತಮ್ಮ, ನೀ ಯಾರಂತ ಕೇಳಿದ್ರೆ ನಮ್ಮಾಯಿಗೆ ಟುಸ್ ಅಂತಿ.
ಪಾರ್ವತಿ ಪರಮೇಶ್ವರನಿದು.
ಅಲ್ಲೇ ಶಿವ ಪಾರ್ವತಿ ಕೈಲಾಸ ಬಿಟ್ಟು ಭೂಲೋಕಕ್ಕೆ ಬಂದ್ರೆ ಅಯ್ಯಪ್ಪ, ನೀ ಪರಮಾತ್ಮ ನೀ.
ಹ್ಮ್ ಹ್ಮ್
ಯಪ್ಪ, ನೀನು ಎಕ್ಕಡಿಂದ ನಮಸ್ಕಾರ ಮಾಡ್ಲು ಯಪ್ಪ.
ಹ್ಮ್
ಹ್ಮ್ ಅಲ್ಲೋ ಪರಮಾತ್ಮ, ನಿನಗೇನು ಬಂದಲ್ಲ ಓಯಪ್ಪ? ಕಬಡ್ಡಿ ಆಟದಾಗ ಚೊಡ್ಡಿ ಹಾಕಿದೇನ? ಪರಮಾತ್ಮಗ ಹಾಫ್ ಚೊಡ್ಡಿ ಇರ್ತದ.
ಅಧಮ ಪಾರ್ವತಿ ನೋಡು, ಜೈ ಜೀನ್ಸ್ ಪ್ಯಾಂಟ್ ಹಾಕ್ಯಾಳ.
ಯಾರು ನಮ್ಮವ್ವ ಪಾರ್ವತಿ ದೇವಿ?
ಕಾಲಕ್ಕೆ ತಕ್ಕಂಗೆ ನಾವು ವೇಷಭೂಷಣಗಳನ್ನು ಹಾಕಬೇಕಲ್ಲವೇ ಮೂರ್ಖ.
ಒಂದು ನಂದಿನಿ, ಎರಡು ವಿಷ್ಣುನಿ, ಮೂರು ಭದ್ರಾಯಣಿ, ನಾಲ್ಕು ಹರಿಯ, ಐದು ಶಿವಾಯಿ, ಏಳು ಮೋಹಿನಿ, ಎಂಟು ದುರ್ಗಾದೇವಿ, ಒಂಬತ್ತನೇ ಮಹೇಶ್ವರಿ, ಹತ್ತನೇ ಆದಿಶಕ್ತಿ. ಅಲಲಲಲ ಯವ್ವ ತಾಯಿ ಬಂದಿಯಲ್ಲಮ್ಮ ನಮ್ಮ ಭಕ್ತಿಗೆ ಮೆಚ್ಚ ಕೈಲಾಸ. ಅದು ಹೋಗ್ಲಿ, ಯಾಕೆ ಬಂದ್ರಿಯಪ್ಪ?
ನಂದು ಕರಿನಾಗರ ಕಳೆದ ಸಿಕ್ಕದೇನು?
ಶಿವ ಪಾರ್ವತಿದು ಶಿವದಿಂದ ಕರಿನಾಗರ ಮ್ಯಾಲಿಂದ ಉಚ್ಕೊಂಡು ಬಿದ್ದದ.
ಸ್ನಾನ ಮಾಡ ಮುಂದೆ ಕಪಟದಲ್ಲಿಟ್ಟಿದೆ, ಅಲ್ಲಿಂದ ಉರುಳಿ ಇಡೀ ಭೂಲೋಕಕ್ಕೆ ಬಂದು ಬಿದ್ದಿದೆ.
ಅಯ್ಯೋ ಅಯ್ಯೋ ಅಯ್ಯೋ,
ಅದರ ಚಟವನ್ನು ಸುಮಾರು ಇತ್ತು.
ಎಂತ ಗ್ರಹಚಾರ, ಪರಮಾತ್ಮಕ ಗ್ರಹಚಾರ ಬಂತೆ. ಶಿವ ಅಲ್ಲಿ ಇಲ್ಲಿ ಗಡ್ಡ್ಯಾಗ ಹುಡುಕಾಡೋಣವೇ.
ಗದ್ದೆಯಲ್ಲಿ ಹೋಗುವುದಲ್ಲಪ್ಪ, ಅದು ಗುತ್ತಿನಲ್ಲಿ ಹೋಗುವುದು. ಯಾ ಗುದ್ದುಗಳನ್ನು ನೋಡಲು ಹುಡುಕಿ ಹುಡುಕಿ ಸಾಕಾಗಿ ಹೋಗಿದೆ.
ಪರಮಾತ್ಮ ಬುದ್ಧಿನಾಗೋದು ಹಾವು ಹೆಂಗ್ ಕಾಣ್ತದಪ್ಪ ಯಪ್ಪ. ಹೋಗ್ಲಿ ಬಿಡಪ್ಪ, ಅದು ಗುದ್ದಿನಾಗಿದ್ದಿದ್ದು ಅಲ್ಲೇ ಇರ್ಲಿ. ನಿನ್ನ ಮಾರಿತು ಯಾಲ ನಿಮ್ಮವನ ಬೋಳಿ ನನ್ನ ಮಗನ ಅನುಕೂಲ.
ಯಾಕಂತಪ್ಪ? ಎಲ್ಲ ನಿನ್ನ ಮಗನ ಕಂತ್ರಿ ನನ್ನ ಮಗನೇ,
ಏ ನಿನ್ನ ವಯಸ್ಸಲ್ಲಿ ನನ್ನ ವಯಸ್ಸಲ್ಲಿ ನನಗ ಕಂಟೆ ಅಂತಿ.
ನನಗ ಅನುಕೂಲ ಅಂತೇನು?
ಏ ನೀವು ಹುಟ್ಟಬೇಕಾದ್ರೆ ನಾನೇ ಕಾರಣ ಅಲ್ಲ ಏ ಮಗನ. ಗೊತ್ತಿಲ್ಲ, ನಿಮ್ಮವ್ ಹೇಳಿಲ್ಲ.
ಮೂಲ ತತ್ವ ಹಿಂಗದೇನು?
ಹಾ ಮತ್ತ ನಿಮ್ಮವ್ ಕೇಳ ಚಲೋ.
ಏನಪ್ಪ ಅದ? ನಮ್ಮವ್ವ ಅದಾಳನು?
ಹೋಗ್ಯಾಳ ಪುಂಗಿ ಪಕಡೆ ಉಪ್ಪರ್ ಚಲೆ.
तू बाद में नहीं, तू तू भी चले, वो पहले चले, तू बाद में चले.
ಇಲ್ಲವೇ ತಮ್ಮ ನಿಮ್ಮ ಅಪ್ಪ.
ಹ್ಮ್ ಇವರು ಸ್ವಲ್ಪ ವಿಚಾರ ನಂಬರ್ ಮೇಲೆ ತಗೋರ.
ಆಯ್ತು, ನನಗ್ ಗೊತ್ತಾಯ್ತು. ಆ ಏ ನಿನ್ನ ಮಗಳಿಗೆ ನಿನ್ನ ಮಗಳಿಗೆ ಎಷ್ಟು ದಿವ್ಸ ಆಯ್ತು?
ನಮ್ ಇಬ್ ಎಲ್ಲನಕ್ಕೂ ನಿಮ್ಗೆ ಹೋಗ್ತೈತಿ ನೋಡ್ರಿ. ಹ್ಮ್
ಈ ಪಾರ ಯಾರು?
ಏ ನಾ ಯಾರು ಇರ್ಲ, ನಿನ್ನ ಮಗಳಿಗೆ ಎಷ್ಟು ದಿವ್ಸ ಆಯ್ತು?
ಪಾರಂದ್ರು ಓದಿತಾರೆ ನಿನಗೆ ಅವ್ರು, ದೊಡ್ಡ ಸಾಹೇಬ್ರ ಅದಾರ ಅವ್ರು.
ದೊಡ್ಡ ಸಾಹೇಬ್ರವ
ಎಷ್ಟು ಇಷ್ಟ್ಯಾರ ಅಷ್ಟು ಸ್ಟ್ರಾಂಗ್ ಎದ್ದೆದ್ದು ಎದೆ ಓದಿತಾರ.
ಯಪ್ಪು, ಪೊಲೀಸರವ
ಸಿಗುದು ಕರಾಟೆ ಕಲ್ತಾರ, ಕರಾಟೆ. ಹೌದಿಲ್ರಿ ಸಾಹೇಬ್ರಿ?
ಯಪ್ಪು.
ನಿಂದ್ರ ನಿಂದ್ರ.
ಯಾರಿಗೆ ನಂಬಿದ್ರೆ ನಂಬು, ಪೊಲೀಸರಿಗೆ ನಂಬಬಾರದು. ತಪ್ಪಿನಾಗ ಸಿಕ್ಕಿವಿ ಬೂಟಿನ ಒದ್ರೆ ಅಲ್ಲೇ ರಕ್ತ ಕಂಡು ಕಡ್ತದೆ.
ಏ ಕಂಟ್ಯ, ನಿನ್ನ
ದೇವರೇ, ವಿಧಿಯ ಚಕ್ರಕ್ಕೆ ಸಿಲುಕಿದ ಮಾನವನ ಬಾಳು ದಡ ಸೇರಿದ ದೋಣಿ ಇದ್ದ ಹಾಗೆ. ಬಡತನ ತಾಪತ್ರ ಸಹಿಸಲಾಗದೆ ನಾನು ನನ್ನ ಹೆಂಡತಿ ಕೂಲಿ ಕೆಲಸಕ್ಕೆಂದು ಹೋದಾಗ ಭಾರವಾದ ಮಣ್ಣು ಹೊತ್ತು ಚೆಲ್ಲುತ್ತಿರುವಾಗ ಕಣ್ಣಿಗೆ ಚಕ್ರ ಬಂದು ನೆಲಕ್ಕೆ ಬಿದ್ದಾಗ ಎರಡು ಕಣ್ಣುಗಳ ಕಳೆದುಕೊಂಡಿದ್ದಲ್ಲದೆ ನನ್ನ ಹೆಂಡತಿ ಕುರುಡಿಯಾಗಿದ್ದಾಳೆ. ಹೊಟ್ಟೆಗೂ ಪೆಟ್ಟು ತಾಕಿದೆ. ಡಾಕ್ಟರ್ಗೆ ತೋರಿಸಬೇಕಂದ್ರೆ ಕೈಯಲ್ಲಿ ಹಣವಿಲ್ಲ, ಬಿಟ್ಟರೆ ನನ್ನ ಹೆಂಡತಿ ಬದುಕುವಂತಿಲ್ಲ. ಹೇಗೂ ತಮ್ಮನ ಮನೆಗೆ ಬಂದಿದ್ದೇನೆ, ಹಣ ಕೇಳಿದ್ರಾಯ್ತು. ತಮ್ಮ ಹೆಂಡತಿ ಮಾತನ್ನೇ ಕೇಳಿ ಮನೆ ಬಿಟ್ಟು ಹೊರಗೆ ಹಾಕಿದ್ದಾನೆ, ಆದ್ರೆ ಮನಸ್ಸಿನಿಂದ ಅಲ್ಲ. ತಮ್ಮ ಬಸವರಾಜ, ಬಸವರಾಜ್,
ಓಹೋ ಮಾಮನವ್ರು, ಏನ್ ಮಾವ ನೀವು ಬಂದಿದ್ರಲ್ಲ,
ಹೌದಮ್ಮ, ನಿನ್ನಕ್ಕ ಏರಿಗೆ ಬೇರೆಯಲ್ಲಿ ಪ್ರಾಣ ಸಂಕಟದಲ್ಲಿದ್ದಾಳೆ. ತೋರಿಸಬೇಕಂದ್ರೆ ಕೈಯಲ್ಲಿ ಹಣವಿಲ್ಲ, ಬಿಟ್ಟರೆ ನಿನ್ನ ನಿನ್ನಕ್ಕ ಬದುಕುವಂತಿಲ್ಲ. ಅದಕ್ಕೋಸ್ಕರ ತಮ್ಮನ ಭೇಟಿಯಾಗಿ ಹಣ ತೆಗೆದುಕೊಂಡು ಹೋಗೋಣ ಅಂತ ಬಂದೆ.
ಹಣ ಬೇಕಾಗಿತ್ತಾ?
ಹೌದು, ಐವತ್ತು ಸಾವಿರ ರೂಪಾಯಿ ಕೇಳಿದ್ರೆ ಡಾಕ್ಟರ್.
ಎಷ್ಟು ಬೇಕಾಗಿತ್ತು ಮಾಮ? ಐವತ್ತು ಸಾವಿರನಾ?
ಹಾ
ನಿಲ್ಲಿ, ನಾನೇ ಹೋಗಿ ತೆಗೆದುಕೊಂಡು ಬರ್ತೀನಿ. ಮಾಮ, ಐವತ್ತು ಸಾವಿರ ಏಕೆ, ಒಂದು ಲಕ್ಷ ಕೊಡ್ತೀನಿ. ಈ ಆಸ್ತಿ ಎಲ್ಲ ನಿಮ್ಮ ಹೆಸರಿಗೆ ಬರಿತೀನಿ. ಅಂದೇನ ಆಸೆಯಿಂದ ಈಡೇರಿಸಿ ಮಾಮ.
ಜಯಶ್ರೀ, ಇನ್ನು ಬಿಟ್ಟಲ್ಲವೇ ನನ್ನ ಮೇಲಿನ ಹಂಬಲ ನಿನಗೆ. ನಮ್ಮ ಮನೆಯ ಮುಂದೆ ಕೆಸರು ಇದೆ, ಅದು ನಮ್ಮದು ಎಂದು ತಿಳಿದು ತಿನ್ನಲು ಬರುತ್ತದೆ. ನೀನು ತಮ್ಮನ ಹೆಂಡತಿ ಅಂದ್ರೆ ನನ್ನ ಮಗಳ ಸರಿ ಸಮಾನಳು. ನಿನ್ನ ಮೇಲೆ ಪಾಪದ ದೃಷ್ಟಿಯನ್ನು ಬೀರಿ ಘೋರವಾದ ನರಕಕ್ಕೆ ಹೋಗಬೇಕಾಗುತ್ತೆ ನಾನು. ಧರ್ಮ ಉಳಿಯುವುದಿಲ್ಲ ಜಯಶ್ರೀ.
ಧರ್ಮ ಧರ್ಮ ಧರ್ಮ, ಎಲ್ಲಿದೆ ಮಾಮ ಧರ್ಮ? ನವ ಮಾಸ ಎತ್ತು ಒತ್ತು ಸಾಕಿದ ತಾಯಿ ಮಗ ರತಿಗೆಡೆ ಆಡಿ ಬಂದು ಈ ಸಮಾಜದಲ್ಲಿ ತಾಯಿ ಮಗ ನಡ್ಸ್ಕೊತಾರಲ್ಲ, ಇದಕ್ಕೆ ಧರ್ಮ ಅಂತೀರಾ? ಅಣ್ಣನಂತರ ಮೋಸಿ ಅಣ್ಣನ ಕೊಂದು ಅತ್ತಿಗೆ ಮೈ ಸುಖ ಉಣ್ತಾರಲ್ಲ, ಇದಕ್ಕೆ ಧರ್ಮ ಅಂತೀರಾ?
ಜಯಶ್ರೀ, ನೀನು ಧರ್ಮಕ್ಕೆ ಸವಾಲಾಗ್ತೀಯ. ಅದೇಕೆ ಧರ್ಮ ಉಳಿಸಿಕೊಂಡಿಲ್ಲ? ಪತಿಯೇ ದೇವರೆಂದು ಸತ್ಯ ಧರ್ಮದಿಂದ ಬಾಳುತ್ತಿರುವಾಗ ಯಮನ ಬಂದ ಗಂಡನ ಪ್ರಾಣವನ್ನೇ ಹರಣ ಮಾಡಿಕೊಂಡು ಹೋದಾಗ ಧರ್ಮದ ಶಿಖರವನ್ನೇರಿ ಯಮನೊಡನೆ ಹೋರಾಡಿ ಸತ್ತ ಗಂಡನ ಪ್ರಾಣ ಮರಳಿ ಪಡೆದಿಲ್ಲವೇ? ಆ ಸತ್ಯವಾನನ ಹೆಂಡತಿ ಸಾವಿತ್ರಿ, ಹೇಳು, ಅವಳಿಗೆ ಧರ್ಮ ಕಾಪಾಡಿತೋ ಇಲ್ಲ ಆ ಧರ್ಮ ಕಾಪಾಡಿತೋ?
ಮಾಮ, ಇನ್ನಕ್ಕೆ ನೋಡುದು ಗೊಳ್ಳತತ್ವ ಬೇಕಾಗಿಲ್ಲ, ಮನೇಲಿ ಯಾರು ಇಲ್ಲ, ನೀವು ಬನ್ನಿ ಮಾಮ.
ಜಯಶ್ರೀ, ನೀನು ಹೇಗೆ ಹೇಳಿದ್ರು ನಾನು ಕಾಮುಕನಾಗಲಾರೆ.
ಮಾಮ, ಈ ಕಾಮನಿಗೆ ಬಲಿ ಬಿದ್ದ ಮೇಲೆ ಕಾಮಕ್ನಾಗ್ಲೇಬೇಕು. ಬನ್ನಿ ಮಾಮ, ಬನ್ನಿ ಮಾಮ.
ಜಯ, ಜಯ, ನನ್ನ ಬಿಟ್ಬಿಡಮ್ಮ.
ಬನ್ನಿ ಸ್ವಾಮಿ, ಸರಿಯಾದ ಸಮಯಕ್ಕೆ ಬಂದ್ಬಿಟ್ರಿ. ನೀವಿಲ್ಲದ ಸಮಯದಲ್ಲಿ ನೋಡಿ ನಿಮ್ಮಣ್ಣ ಬಲಾತ್ಕಾರ ಮಾಡಲು ಬಂದಿದ್ರು.
ಕೆಲವೋ ಪಾಪಿ, ಹೆಂಡತಿ ನಿನಗೆ ಮಗಳ ಸಮಾನರು, ಅಂತರ ಮೇಲೆ ಬಲಾತ್ಕಾರ ಮಾಡಲು ಹೋಗ್ತೇನೋ ಪಾಪಿ?
ಏ ತಮ್ಮ, ನಿನ್ನ ಹೆಂಡತಿಯನ್ನು ಬಲಾತ್ಕರಿಸಲು ಬಂದಿಲ್ಲ ತಮ್ಮ. ನನ್ನ ಹೆಂಡತಿ ನಿನ್ನ ಅತ್ತಿಗಮ್ಮ ಹೆರಿಗೆ ಬೇರೆಯಲ್ಲಿ ಪ್ರಾಣ ಸಂಕಟದಲ್ಲಿದ್ದಾಳೆ. ತೋರಿಸಬೇಕೆಂದ್ರೆ ಕೈಯಲ್ಲಿ ಹಣವಿಲ್ಲ, ಬಿಟ್ಟು ನಿನ್ನ ಅತ್ತಿಗಮ್ಮ ಬದುಕುವಂತಿಲ್ಲ. ಅದಕ್ಕೋಸ್ಕರ ನಿನ್ನ ಹತ್ರ ಹಣ ತೆಗೆದುಕೊಂಡು ಹೋಗೋಣ ಅಂತ ಬಂದೆ.
ನಿನಗೆ ಹಣ ಬೇಕಾಗಿತ್ತೇನೋ? ಎಷ್ಟು ಬೇಕಾಗಿತ್ತು ನಿನಗೆ?
ಐವತ್ತು ಸಾವಿರ.
ಜಯ, ನಮ್ಮ ನನಗೆ ಐವತ್ತು ಸಾವಿರ ರೂಪಾಯಿ ಬೇಕಂತ ನೀನು ಕೊಡಬಾರ್ದೆ?
ನೀವು ಬಂದಿದ್ರಲ್ಲ, ಸರಿಯಾಗಿ ಕೊಟ್ಟು ಕಳಿಸಿಬಿಡಿ.
ಪಾಪಿ, ತಮ್ಮನ ಹೆಂಡತಿ ಅಂದ್ರೆ ಮಗಳ ಸಮಾನಳು ಅಂತಿರುವಾಗ ಮಗಳ ಮೇಲೆ ಬಲಾತ್ಕಾರ ಮಾಡಲು ಹೋದ ನನಗೆ ಹಣ ಕೊಡ್ಬೇಕೇನೋ? ಹಣ
ಆ ನಿಲ್ಲಿ, ಎಲ್ಲಾದ್ರೂ ಪೆಟ್ಟು ಬಿದ್ದು ಸತ್ರೆ ಆ ಕೇಸ್ ಮತ್ತೆ ನಮ್ಮ ಮೇಲೆ ಬರುತ್ತೆ, ಬೇಡ.
ಹೌದು, ಬಿಟ್ಟು ಬಿಡ್ಲಾ? ಪಾಪಿ, ನನ್ನ ಹೆಂಡತಿಗೆ ಮಾತಿಗೆ ಬೆಲೆ ಕೊಟ್ಟು ನಿನ್ನ ಬಿಡ್ತಾ ಇದ್ದೇನೆ, ಇಲ್ಲಾಂದ್ರೆ ನಿನ್ನ ಗೋಣ ಮುರಿದು ನೇಣು ಹಾಕ್ಬಿಡ್ತೀನಿ. ನಾಳೆ ನನ್ನ ಮನೆ ಬಿಟ್ಟು.
ಆಯ್ತಪ್ಪ, ನಿನ್ನ ಕಣ್ಣಿಗೆ ಬೀಳೋ ಮನಸ್ಸು ನನಗಿಲ್ಲ.
ಹಾ.
ಬಸವರಾಜ, ಆಕಳ ಕೆತ್ತಲದಲ್ಲಿ ಹಾಲು ಕೂಡಾಕಿತ್ತಂತ ಮನುಷ್ಯ ಹೊಟ್ಟೆಗಂತ ಹಿಂಡಿ ಗಡಿಗಾಗಿ ಮುಚ್ಚಿಟ್ಟ. ತುಡುಗು ಜಾತಿ ಬೆಕ್ಕ ಬಂದ ಹಾಲು ಕುಡಿದು ಹೋದ್ರ ಮನುಷ್ಯ ಸಿಟ್ಟಿಗೇರಿ ಗಡಿಗೆ ಹೊಡೆದ್ರ ಗಡಿಗೆ ಹಾಲು ಕೊಟ್ಟಿದ್ದೆ, ಬೆಕ್ಕಿಗೆ ಪೆಟ್ಟು ಬಿದ್ದಿತ್ತೆ. ಬಸವರಾಜ, ನಾನು ಬರ್ತೀನಪ್ಪ. ನ್ಯಾಯ ಅನ್ಯಾಯ ವಿಚಾರ ಮಾಡೋ ಶಕ್ತಿ ನಿನ್ನ ಹತ್ರ ಉಳಿದಿಲ್ಲ. ಹೇಳುವಂತ ಪ್ರಸಂಗ ನನಗೂ ಬಂದಿಲ್ಲ. ಒಂದಿಲ್ಲ ಒಂದು ದಿನ ಸತ್ಯ ಸಂಗತಿ ಹೊರಬಿದ್ದಲ್ಲಿ ಹುತ್ತಿನೊಳಗಿನ ಹಾವು ಸಹಿತ ನಂಬಲಾರದು ನಿಮ್ಮಿಬ್ಬರ ವ್ಯಕ್ತಿತ್ವ ಜೀವನಕ್ಕೆ. ನಾನಿನ್ನು ಬರ್ತೀನಿ.
ಒಳ್ಳೆತನಕ್ಕೆ ಈ ಭೂಮಿಲಿ ಕಷ್ಟ ಕಟ್ಟಿಟ್ಟ ಬುತ್ತಿ ಕಣೋ, ಎಲ್ಲವ ತಡೆಯುವ ಶಕ್ತಿ ಒಳ್ಳೆ ಮನಸೋರಿಗಷ್ಟೇ ಕಣೋ.
ತಬಲಿ ಉಡಿಯಲ್ಲಿ ಮಲಗಿದೆ. ಒಂದು ಮಗು ಹಸಿವಾಗಿದೆ ಅಮ್ಮ, ಹಸಿವಾಗಿದೆ ಅಮ್ಮ ಅಂತ ಚಡಪಡಿಸ್ತಾ ಇದೆ. ನೀವೇ ತಂದೆ ತಾಯಿಯಾಗಿ ಈ ಮಗುಗೆ ದಾನ ಮಾಡ್ಯಪ್ಪ, ಭಿಕ್ಷೆ ನೀಡಿ, ಭಿಕ್ಷೆ ನೀಡಿ. ನನಗಂದ್ರೆ ಕಣ್ಣು ಕಾಣಿಸೋದಿಲ್ಲ, ಹೇಗಾದ್ರೂ ಮಾಡಿ ಈ ಮಗುಗೆ ಭಿಕ್ಷೆ ನೀಡಿ.
ರಾಶಿ ರಾಶಿಯ ಹಣಗಳನ್ನು ದಾನ ಮಾಡಿರುವ ಈ ಕೈಗಳಿಗೆ ಇಂದು ಭಿಕ್ಷೆ ಪಾತ್ರೆ ಕೈಗೆ ಬಂದಿತ್ತಿ. ನಡೆ ಶಾಂತ, ಸೋತವರಿಗೆ ದೇವರು ಇದ್ದೇ ಇರುತ್ತಾನೆ ಅನ್ನುವುದು ಹಿರಿಯರು ಹೇಳಿದ್ದಾರೆ. ಯಾವ ಕಾಲಕ್ಕೂ ಸತ್ಯ ಉಳಿಯುತ್ತೆ, ಅಸತ್ಯ ಲಯವಾಗಿ ಹೋಗುತ್ತೆ. ನಾನು ಬರೆದಂತಹ nataka ಚಿತ್ರ ಸಂಸ್ಥೆಯಲ್ಲಿ ಸೇರ್ಪಡೆಯಾಗಿ ಡೈರೆಕ್ಟರ್ ಕೈಗೆ ಸಿಕ್ಕಾಗ ನನ್ನನ್ನು ಕರೆಸಿ ಕವಿ ಕಾಣಿಕೆ ಅಂತ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟಿರ್ತಾರೆ.
ಹೌದೇನು ಸ್ವಾಮಿ?
ಆ ಇಪ್ಪತ್ತೈದು ಲಕ್ಷ ರೂಪಾಯಿಂದ ನಾವು ಒಳ್ಳೆ ರೀತಿಯಿಂದ ಒಂದು ಸಣ್ಣ ಮನೆಯನ್ನು ಕಟ್ಟಿಕೊಂಡು ಸಣ್ಣ ದೇವಸ್ಥಾನ ಕಟ್ಟಿ ಪ್ರತಿನಿತ್ಯ ಒಂದು ಹನ್ನೊಂದು ಇಪ್ಪತ್ತೊಂದು ಮಂದಿಗೆ ದಾಸೋಹ ಇಟ್ಟುಬಿಡೋಣ, ನಾವು ಅನ್ನ ಸಂತರ್ಪಣೆ ಮಾಡೋಣ.
ಆಯ್ತು, ಬನ್ನಿ.
ನಮ್ಮ ಶಿವರಾಜ್ ಅವರಿಗೆ ಎಲ್ಲರೂ ಕರ್ಕೊಂಡು ಹೋಗೋಣ.